ಎಲ್ಲ ಮಾರ್ನಿಂಗ್ ಬಿಸಿಬೇಳೆಬಾತ್ ಮಾಡಿಸ್ಕೊಂಡ್ರೆ ನನ್ನ ಮಗಳು ಈವ್ನಿಂಗ್ ಬಿಸಿಬೇಳೆಬಾತ್ ಮಾಡಿಸ್ಕೊಂಡಿದ್ದಾಳೆ ನೋಡಿ ಗೈಸ್. ತುಂಬಾ ಕ್ವಾಟ್ಲೆ ಮಾಡ್ತಾಳೆ.
ಗೈಸ್ ನೋಡಿ, ನಮ್ಮಮ್ಮ ನನಗೋಸ್ಕರ ಬಿಸಿಬೇಳೆ ಬಾತ್ ಎಲ್ಲ ಮಾಡಿಕೊಟ್ಟಿದ್ದಾರೆ with TV. Wow, great mom.
Good morning guys, ಎಲ್ಲರೂ ಕೂಡ ಹೇಗಿದ್ದೀರಾ? Welcome back to my YouTube channel. ಇವತ್ತಿನ ಲಾಗಲ್ಲಿ ಏನೇನು ಮಾಡ್ತೀವಿ, ಅಮ್ಮ ಮಗಳ ಮಾತುಗಳಾಗಿರ್ಬೋದು ಮತ್ತು ತರಕಾರಿ ಬಿಡಿಸೋದಾಗಿರ್ಬೋದು, ಏನೇನು ಮಾಡ್ತೀನಿ ಮುಂದೆ ಅಂತ ನೀವು ನೋಡ್ಕೊಂಡು ಬನ್ನಿ. ನನ್ನ ಮಗಳು ತರಲೆ ಕ್ವಶನ್ ಎಲ್ಲ ಕೇಳ್ತಿರ್ತಾಳೆ, ನಾನು ಅದಕ್ಕೆಲ್ಲ ಆನ್ಸರ್ ಮಾಡಬೇಕು. ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. ನೀವು ಈ ವಿಡಿಯೋ ನೋಡ್ತೀರಲ್ಲ, ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೆ ನೋಡಿ ಫ್ರೆಂಡ್ಸ್.
ಮಾಮ್, ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ ಅಂದೆ.
ನಾನು ಗೆಣಸೆಲ್ಲ ಜೋಡಿಸ್ತಾ ಇದ್ದೀನಿ.
ಓಕೆ.
ಡ್ಯಾಡಿ ತಂದಿತ್ತಲ್ವಾ?
ಇಷ್ಟೊಂದು ತಂದಿತ್ತಾ?
ಹ್ಞೂ, ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಚಿಕ್ಕ ಚಿಕ್ಕದು ಅಂತ ಹೇಳ್ಬಿಟ್ಟು ನೋಡಿಲಿ ತೊಗೊಂಡು ಬಂದಿದ್ದೆ ಗೆಣಸು. ಫ್ರಿಡ್ಜ್ಗೆ ಇಡೋಣ ಅಂತ ಎಲ್ಲ ಜೋಡಿಸ್ಬಿಟ್ಟು ಒಂದೊಂದಾಗಿ ನಮಗೆ ಯಾವ್ದ್ಯಾವ್ದು ಬೇಕು ಅಡುಗೆಗೆ ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೆ.
ಹ್ಞೂ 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 ಹ್ಞೂ
ಫಸ್ಟ್ ಬೆಂಡೆಕಾಯಿ ಇಟ್ಬಿಟ್ಟು ಇವೆಲ್ಲ ಇಟ್ಬಿಟ್ಟು
ಹ್ಞೂ
ಎಲ್ಲ ಕಿಚನ್ ಎಲ್ಲ ಕಿಚನ್ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಇಟ್ಟಿರ್ತೀನಿ ಇವಾಗ.
ಸ್ಟೋರ್ ಮಾಡಿ ಫ್ರಿಜ್ಗೆ ಇಟ್ಕೋತೀರಾ? ಓಕೆ. ಹ್ಞೂ
ಈ ಕಡೆನೂ ಕ್ಲೀನ್ ಮಾಡಬೇಕು ಆಮೇಲೆ.
ಹ್ಞೂ
ಈ ಸೌತೆಕಾಯಿನೂ ಅಲ್ಲೇ ತೊಗೊಂಡೋಗಿ ಇಟ್ಬಿಡು ಅದು ಟೇಬಲ್ ಮೇಲೆ.
ಹ್ಞೂ ಓಕೆ.
ಈ ಸೊಪ್ಪುಗಳೆಲ್ಲ ಬಿಡಿಸ್ಬೇಕು.
ಹ್ಞೂ
ಉಪ್ಸಾರು ಸೊಪ್ಪು ಥರ ಕೇಳಿದ್ದೆ, ಕೀರೆನ ಮತ್ತು ಕಿಲ್ಕೀರೆ ಕೀರೆ ತಂದೈತೆ.
ಓಕೆ. ಹ್ಞೂ ಹ್ಞೂ
ಮತ್ತು ಇದು ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ 2 ಕಟ್ಟು, ಕ್ಯಾರೆಟ್
ಸಬ್ಸಿಗೆ. ಓಕೆ. ಹ್ಞೂ ಹ್ಞೂ
ಇಲ್ಲಿಗೆ ಹಾಕ್ಬೇಕು ಒಂದು ಕವರ್ಗೆ, ಬೀನ್ಸು ಎಲ್ಲ ತುಂಬಿಟ್ಕೊ.
ಹ್ಞೂ ಇವಾಗ ಯಾವುದು ಮಮ್ಮಿದು? ಇವಾಗ ಏನಾಗ್ತಿದ್ದೀರಾ ಅಂತ?
ಕ್ಯಾರೆಟ್.
ಕ್ಯಾರೆಟ್.
ಕ್ಯಾರೆಟ್ ನೋಡು, ಆರೆಂಜ್ ಕಲರ್
ಇದು ಅಂತೂ ಸೇಮ್ ಹಳೆ ಕಾಲದ ಅಜ್ಜಿದಿರ್ ಥರನೇ ಇದೆ ಇದು.
ಪೌಚ್ ಥರ
ಹಿಂದೆ ಹಂಗೆ ಕಾಣಿಸ್ತಾ ಇರೋದು.
ಪೌಚ್. ಅದನ್ನೇ ಹೇಳ್ತಿರೋದು ಅಜ್ಜಿ, ಇದಕ್ಕೆ ಅಡಿಕೆನ ತುಂಬಿಟ್ಕೊಬಿಡ್ತಿತ್ತು ಒಂದು ಚೀಲದಷ್ಟು, ಚಿಕ್ಕದು ಒಂದು ಚೀಲ.
ಹ್ಞೂ ಹ್ಞೂ
ಅದಕ್ಕೆ ಅಜ್ಜಿ ಯಾವಾಗಲೂ ಅಡಿಕೆ ತುಂಬಿಟ್ಟು ಇಟ್ಕೊಬಿಡ್ತಾ ಇತ್ತು.
ಹ್ಞೂ ಅಮ್ಮ, ಅದೇನದು?
ಗೆಣಸು ತೋರಿಸಿದ್ನಲ್ಲ, ಗೆಣಸು.
ಹ್ಞೂ ಅದನ್ನೆಲ್ಲ.
ಮತ್ತು ಕಡಲೆಕಾಯಿ ನೋಡಿಲ್ಲಿ ಏನು ಚೆನ್ನಾಗಿದೆ ಅಂತ.
ಹ್ಞೂ ನೋಡು.
ಎಲ್ಲ ಕಡೆ ಇಷ್ಟು ವರ್ಷ ನಾನು ತಗೋತಾ ಇದ್ನಲ್ಲ, ಆವಾಗೆಲ್ಲ ಚೆನ್ನಾಗಿರಲಿಲ್ಲ, ಮಣ್ಣಿರ್ತಿತ್ತು.
ಹ್ಞೂ ಹ್ಞೂ ಮಣ್ಣೆಲ್ಲ ಇರ್ತಿತ್ತು.
ಮತ್ತು ಅದು ಇದು ಬೀಜನೂ ಕೂಡ ದಪ್ಪ ಇರಲಿಲ್ಲ.
ಹ್ಞೂ ನೋಡಿ ಹೇಗಿದೆ ಕಡಲೆಕಾಯಿ.
ನೋಡಿ ಇಷ್ಟು ತುಂಬ ದಪ್ಪ ಇದೆ ಇಲ್ಲಿ ನೋಡಿ.
ಓ ಮೈ ಗಾಡ್.
ಇಷ್ಟು ದಪ್ಪ ಇದೆ. ಆಮೇಲೆ ಚೆನ್ನಾಗಿರೋದು ಕೊಟ್ಟಿದ್ದಾನೆ ಈ ಸಲ, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಎಷ್ಟು ಚೆನ್ನಾಗಿದೆ ಅಂತ.
ವಾವ್.
ಕಡಲೆಕಾಯಿ.
ಹ್ಞೂ.
ಮತ್ತು ನಾನು ಬೀನ್ಸ್ ಕಾಳು ತರಿಸ್ಕೊಂಡೆ.
ಹ್ಞೂ.
ಯಾವಾಗಲೂ ಮನೇಲಿ ಇರಲೇಬೇಕಲ್ವ?
ಹೌದು, ನಿಮ್ಮ ಫೇವ್ರೇಟು.
ಪಲಾವು ಮತ್ತು ಗ್ರೇವಿಗಳು, ಪಲ್ಯ ಎಲ್ಲ ಮಾಡಲಿಕ್ಕೆ.
ಹ್ಞೂ. ಆ್ಯಕ್ಚುಲಿ ನಮ್ಮಮ್ಮ ಜಾಸ್ತಿ ಇದನ್ನೇ, ಈ ಕಾಳೆ ಜಾಸ್ತಿ ಇಷ್ಟಪಡೋದು ನೀವು.
ಇಷ್ಟಪಡ್ತೀನಿ. ಬೀನ್ಸ್ ಕಾಳು ಅಂದರೆ ನಂಗೆ ತುಂಬ ಇಷ್ಟ.
ಹ್ಞೂ.
ಮತ್ತು ಸೌತೆಕಾಯಿ ಜೋಡಿಸ್ಬೇಕು, ಎಲ್ಲ ಜೋಡಿಸೋಣ ಅಂತಂದ್ಬಿಟ್ಟು ಫ್ರಿಡ್ಜ್ಗೆ ಎತ್ತಿಡಬೇಕು.
ಫ್ರಿಜ್ಗೆ ಎತ್ತಿಡಕ್ಕ? ಹ್ಞೂ.
ಮತ್ತು ಬೆಂಡೆಕಾಯಿ ಈ ಥರ ಜೋಡಿಸ್ಕೊಂಡು
ಎತ್ತಿಟ್ಕೊಳ್ಳೋದು.
ಫ್ರಿಡ್ಜ್ಗೆ ಒಂದೊಂದಾಗಿ ಇಟ್ಕೋಬೇಕು. ಈ ಥರ ಚೀಲಗಳು, ಕೈ ಚೀಲ ಥರ.
<laughs> ನಿಮಗೆ ಕ್ಯೂಟಾಗಿವೆ ನೋಡಿ.
ಕ್ಯೂಟ್ ಆಗಿದೆಯಾ?
ಎಸ್.
ಅಂದರೆ ನಾನು ಸ್ವಲ್ಪ ಸ್ವಲ್ಪ ತರ್ಸ್ಕೊತೀನಿ.
ಹ್ಞೂ.
ಫ್ರಿಡ್ಜಲ್ಲಿ ಜಾಸ್ತಿ ದಿನ ಇಡಬಾರ್ದು.
ಹೌದು.
ತರಕಾರಿ ಎಲ್ಲ ಟೇಸ್ಟ್ ಹೋಗ್ಬಿಡುತ್ತೆ.
ಹ್ಞೂ.
ಮತ್ತು ಅದು ನಾವು ಮಾಡಬೇಕಾದ್ರೆ ಅಡುಗೆನ ಅಷ್ಟು ಟೇಸ್ಟ್ ಬರಲ್ಲ.
ಹೌದು.
ಹಸಿ ತರಕಾರಿ ಕೂಡ ತಿಂದ್ರೂ ಸಪ್ಪೆ ಥರ ಇರುತ್ತೆ.
ಹ್ಞೂ.
ಹಸಿ ತರಕಾರಿ ತಿಂತೀವಲ್ವ ನಾವು, ಆವಾಗ ಸಪ್ಪೆ ಥರ ಇರುತ್ತೆ.
ಹ್ಞೂ.
ಯಾಕಂದರೆ ಐಸಲ್ಲಿರುತ್ತಲ್ವಾ, ಅದಕ್ಕೋಸ್ಕರ ಹೊರಗಡೆ ಇದ್ದರೆ ಫ್ರೆಶ್ ಆಗಿರುತ್ತೆ.
ಹೌದು.
ಅಂದರೆ ಜಾಸ್ತಿ ದಿನ ಹೊರಗಡೆ ಇಡೋಕ್ಕಾಗಲ್ಲ.
ಅದಕ್ಕೆ ಎಷ್ಟು ದಿನಕ್ಕೆ ಒಂದ್ಸಲ ತರಿಸ್ಕೋತೀರ?
ನಾನಾ?
ಹ್ಞೂ.
ಒಂದು ವಾರಕ್ಕೊಂದ್ಸಲ.
ವಾರಕ್ಕೊಂದ್ಸಲ.
ವಾರಕ್ಕೊಂದ್ಸಲ ಇಷ್ಟಿಷ್ಟು ತರಕಾರಿ ತಗೊಂಡು ಬಂದು ಕೊಟ್ಟರೆ ಸಾಕಾಗುತ್ತೆ.
ಹ್ಞೂ.
ನಾನು ಹೋಗ್ತೀನಲ್ಲ ಹೊರಗಡೆ, ನೀನು ನಾನು ಹೋದಾಗಲೂ ತೊಗೊಂಡು ಬರ್ತೀವಲ್ಲ, ಸಾಕಾಗುತ್ತೆ.
ಅವಾಗ ತೊಗೊಂಡು ಬರ್ತೀರಿ. ಹ್ಞೂ.
ಮತ್ತು ಇಲ್ಲಿ ಮನೆ ಹತ್ರ ಬಂದಾಗಲೂ, ಅಂದರೆ ಮನೆ ಹತ್ರ ಜಾಸ್ತಿ ತಗೊಳ್ಳಲ್ಲ ನಾನು, ಹೊರಗಡೆ ಜಾಸ್ತಿ ತಗೋತೀನಿ ಅಷ್ಟೆ.
ತಗೋತಾರೆ. ಹೊರಗಡೆ.
ಈ ಥರ ಚೀಲ ಮಾಡಿಬಿಟ್ಟು ಕಟ್ಬಿಟ್ಟು ಇಟ್ಬಿಡೋದು ಫ್ರಿಡ್ಜ್ಗೆ.
ಹ್ಞೂ. ಓಕೆ.
<laughs> ಇದಕ್ಕೆ ನೋಡಿ ಈ ಥರ ಊರು ಬೇಕಿದ್ದು ಹಿಂಗೆ.
ಓ, <laughs>
ಹಿಂದಿನ ಕಾಲದಲ್ಲಿ ಅಜ್ಜಿ
ಚೀಲ ತೊಗೊಂಡು ಹೋಗ್ತಿದ್ರಲ್ಲ.
ಈ ಥರ ಚೀಲಕ್ಕೆ ಅಜ್ಜಿ ಏನು ಮಾಡ್ತಿದ್ರು ಅಂದರೆ ಅಡಿಕೆನ ತುಂಬಿ ಇಟ್ಕೋತಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಯಾವಾಗಲೂ ಅಜ್ಜಿ ಅಡಿಕೆ ತುಂಬಿ ಇಟ್ಕೋತಿದ್ರು.
ಅಲ್ಲ, ನನಗೆ ನೀವು ಅಜ್ಜಿ ಅಂದ ತಕ್ಷಣ ಒಂದು ನೆನಪಾಯಿತು.
ಏನು?
ನಿಮ್ಮ ಮುತ್ತಜ್ಜಿ ನನಗೆ ಕೊಟ್ಟಿದ್ದು 10 ರುಪೀಸು.
ಹ್ಮ್. ಹ್ಮ್.
ಅವ್ರು ಏನಂತ ಸುಳ್ಳು ಹೇಳಿದ್ರು ಅಂದರೆ, ಕೇಳಿ ನನ್ಗೆ ಶಾಕ್ ಆಗಿಬಿಡ್ತು ಮ್ಯಾಮ್. ಅಲ್ಲ, ಅವ್ರು ಕೊಟ್ಟಿದ್ದು 10 ರುಪೀಸು ಏನಂತ ಹೇಳಿರೋದು ಅಂದರೆ, 500 ರುಪೀಸ್ ಕೊಟ್ಟಿದ್ದೀನಿ ಅಂತ ಹೇಳೋರೆ.
ಹೌದಾ?
ನಮ್ಮ ಅಜ್ಜಿ ಬಂದ್ಬಿಟ್ಟು ನನ್ನ ಕೇಳ್ತೈತೆ.
ಅಂದ್ರೆ ಪಾಪ ಅರಳು ಮರಳಲ್ವಾ, ಅದಕ್ಕೆ ಅಜ್ಜಿ ಅಂದಿರು ಹಂಗೆ ವಯಸ್ಸಾದ್ಮೇಲೆ ಹಾಗೆ ಕೂಡ ಹಾಗೆ ಹೇಳ್ತಾರೆ, ಹಾಗೆ ಹೇಳ್ತಾರೆ ಅಜ್ಜಿ ಅಂದಿರು.
ಆದರೂ ಸುಳ್ಳು ಹೇಳ್ಬಾರ್ದು. ಓ, ನಮ್ಮಮ್ಮನೂ ನಂಬ್ತಾ ಇಲ್ಲ ನನ್ನ.
ಯಾಕೆ ನಂಬೇಕು ಅಜ್ಜಿ ಹಂಗಂತ ಹೇಳ್ಬಿಟ್ಟಿದ್ಯಲ್ಲ ಅದಕ್ಕೆ.
ಮಾಮ್, ನನಗೆ ಶಾಕು
ಹೌದಾ?
ಆವತ್ತು. ನನ್ಗೆ ಬೇರೆ ಎಷ್ಟು ಕೋಪ ಬಂದ್ಬಿಟ್ಟಿತ್ತು ಅಂದರೆ, ಈ ಅಜ್ಜಿ ಏನಕ್ಕೆ ಇಷ್ಟೊಂದು ಸುಳ್ಳು ಹೇಳುತ್ತೆ ಅಂತ.
ಪಾಪ ಅಜ್ಜಿನೇ ಇಲ್ವಲ್ಲ ಬಿಡು.
ಆಮೇಲೆ ನಮ್ಮ ಅಜ್ಜಿನೇ ಹೋಗ್ಲಿ ಬಿಡು, ಅವ್ರಿಗೆ ವಯಸ್ಸಾಗಿದೆ ಹಾಗೆ ಹೀಗೆ ಅಂತ ಹೇಳಿದ್ರಲ್ಲ, ಆಮೇಲೆ ಸುಮ್ಮನಾದೆ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್.
ತಗೊಂಡು ಇದನ್ನ ಬಿಡಿಸಿಡೋಣ ಇವಾಗ.
ಹ್ಞೂ. Okay, carrot carrot.
Carrot cabbage ಬಿಡಿಸಿಟ್ಕೋಬೇಕು, ಇಲ್ಲಾಂದ್ರೆ ನಾಳೆ ನಾಳೆ ಅಂದ್ರೆ ಟೈಮ್ ಆಗಲ್ಲ.
ಹ್ಞೂ.
ಕೂತ್ಕೊಂಡು ಕೂತ್ಕೊಂಡು ಟಿವಿ ನೋಡ್ತಾ ಬಿಡಿಸಿಟ್ಕೊಳ್ಳೋದು.
Oh my God.
God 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 God.
ನೋಡಿ, ಮನೆಯವರು ಕೆಲಸ ಮಾಡ್ತಿದ್ದಾರೆ.
ಕೆಲಸ ಮಾಡ್ತಿದ್ದಾರೆ.
ಮನೆ ಹೊಡತಿ.
ಇದು ತರ್ಬೇಕಲ್ಲ
ಏನ?
ಒಂದು ಬಾಕ್ಸ್.
ಒಂದು ಕೆಲಸ ಮಾಡಿ,
ಏನ್ ಮಾಡ್ಬೇಕು?
ನೀವು ಹೋಗಿ ಎತ್ತು ತಗೊಬಿಡಿ.
ನೋಡಿ, ಕಾಳೆಲ್ಲ ಎಷ್ಟು ಚೆನ್ನಾಗಿದೆ.
ಎತ್ತು ತಗೊಂಡು ಬಂದ್ಬಿಡಿ ನೀವೇ.
ನಾನೇ ತಗೊಂಡ್ ಬರಲಾ?
ಹ್ಞೂ.
ಹೇಳ್ದಷ್ಟು ಮಾಡ್ಬೇಕು ಮಕ್ಕಳು.
ಯಾರು ಮಕ್ಕಳು?
ನೀವು
ಒಂದು ಬಾಕ್ಸ್ ಕೇಳಿದ್ರು, ನಾನು ನೋಡಿ 3 ಬಾಕ್ಸ್ ತೊಗೊಂಡು ಬಂದೆ.
3 ಬಾಕ್ಸ್ ತಂದ್ಬಿಟ್ಟಿದ್ಯಾ?
ಎಸ್.
ವಾ ವಾ, ಎಲ್ಲ ಓಡೇ ಬಿಡ್ತು,
ನಿಮ್ಮ ಥರನೇ ಅವು.
ಓಡುತ್ತೆ ಎಲ್ಲ.
ಹೌದು, ನಿಮ್ಮ ಥರ, ನಿಮ್ಮ ಥರ.
ನಿಂತರ ನಿಂತರ ಆಯ್ತು, ನನ್ ಥರನೇ ಓಡ್ ಬರುತ್ತೆ ಬಿಡು.
ನೀವೇ ಸೋಲು ಒಪ್ಕೊಂಡಿದ್ದು.
ಹೌದಾ? ಬೀನ್ಸ್ ಕಾಳಲ್ಲಿ 2 ತರ ಇರುತ್ತೆ.
ಹೌದಾ?
ಇನ್ನೊಂದು ಉದ್ದಕ್ಕೆ ಮತ್ತೆ ಸಣ್ಣಕ್ಕಿರುತ್ತೆ, ಇಷ್ಟು ಉದ್ದ.
ನಿಮ್ಮ ಥರ,
ಇದು ದಪ್ಪ ಕಾಳು ನೋಡಿ.
ನನ್ನ ಥರ. ಖುಷಿಯಾಗ್ಬಿಟ್ಟಿದೆ ನೋಡಿ.
ಬ್ರೌನಿ ಮಲ್ಕೊಂಡ ಕೆಳಗಡೆ.
ಊಟ ಮಾಡ್ದ, ಚೆನ್ನಾಗಿ ತಿಂದ್ಬಿಟ್ಟು ಮಲ್ದ.
ಹೌದಾ?
ಹ್ಞೂ, ಸೈಲೆಂಟ್ ಆಗಿಬಿಟ್ಟಿದ್ದಾನೆ.
ಆಯ್ತಲ್ಲ ಊಟ.
ಊಟ ಆಯ್ತಲ್ಲ ಅದಕ್ಕೆ.
ಒಂದೆರಡು ಸಲ ಹೋದ ಬಂತ ಆಯ್ತು.
ಹ್ಞೂ.
ನೋಡಿ, ಇದೇನು ಇದೇನಿದು?
ಮಾಮ್, ಜಿರಳೆ ಹೋಗ್ತಿದೆ. ಗಾಯ್ಸ್ ನೋಡಿ, ನಮ್ಮಮ್ಮ ಒಂದು ಜಿರಳೆಯನ್ನು ಸಾಯಿಸ್ಬಿಟ್ರು.
ನಾನು
ನಾಳೆ ನಿಮ್ಗೆ ನ್ಯೂಸ್ ಪೇಪರಲ್ಲಿ ಬರುತ್ತೆ. ಓಯ್,
ಆಚೆ ಗಿಡು, ಇಟ್ಕಳೆ ಇಟ್ಕಳೆ, ಹಾಕೆ ಪೇಪರ್.
ಈ ಜಿರಳೆನ ಏನಿದು?
ಜಿರಳೆನೆ
ನಾನು ಸಾಯಿಸ್ತಾ ಇದ್ದೀನಿ ಇವತ್ತು.
ಪಾಪ ಒಂದು.
ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಆಚರಿಸುತ್ತಿದ್ದೇವೆ.
ಇದೇನು ಲೈಟ್, ಇದೇನು ಲೈಟ್ ಥರ
ನಮ್ಮ ಜಿರಳೆಯವರು ಇನ್ನೂ ಬದುಕಿದ್ದಾರೆ. ಸಾಯ್ತಾನೆ ಇದು.
ಏಯ್ ಬಿಡು, ಥೂ ಗಲೀಜು.
ಮುಗ್ಧ ಬಾಲಕಿ.
ಇವತ್ತು ಇರಿಟೇಟ್ ಮಾಡೋಣ ಮಮ್ಮಿಗೆ. ಇರಿಟೇಟ್ ಆಗಲ್ಲ.
ನೋಡಿಲಿ, ಇದೇ ಒಂದು ಕಲರು, ಇದೊಂದು ಕಲರಾ, ಇದೊಂದು ಕಲರು, ಇದೊಂದು ಕಲರು, ಮತ್ತು ಇದೊಂದು ಕಲರು.
3 ಕಲರ್ಸ್.
ಮತ್ತು ಇನ್ನೂ ಒಂದು ಕಲರ್ ಇದೆ, ತೋರಿಸ್ತೀನಿ ಇದೀಗ ನೋಡಿ. ಇದೊಂದು ಕಲರು.
ಇನ್ನೇನು ಆಯ್ತಲ್ಲ, ಒಂದೇ ಜನ್ರೇಷನ್ 4 ಮಕ್ಕಳು.
ಏನಾಯ್ತು? ಹೌದಾ?
ಎಸ್.
4 ಮಗುನ ಅದು.
ಹ್ಞೂ.
ಇದೊಂದು ಕಲರಾ?
ಇದೊಂದು ಕಲರ್, ಇದೊಂದು ಕಲರ್, ಇದೊಂದು ಕಲರ್.
ಏ ಬೀಳ್ತಾ ಇದೆ ಅದು. ಇದೊಂದು ಕಲರಾ, ಇದೊಂದು ಕಲರಾ, ಇದೊಂದು ಕಲರಾ, ಇದೊಂದು ಕಲರ, 4 ಕಲರ್.
ಇದು ನಾನು, ಇದು ನೀವು, ಅಂಬು, ಡ್ಯಾಡಿ.
ಹ್ಞೂ ಹ್ಞೂ ಹ್ಞೂ
ಖುಷಿಯಾಗ್ಬಿಟ್ರು ಗಾಯ್ಸ್ ನಮ್ಮಮ್ಮ.
ಏಕೆ ನಿನ್ನ ಪ್ರಾಬ್ಲಮ್?
ನಂದು ಏನಿಲ್ಲ ಪ್ರಾಬ್ಲಮ್, ಬೇಗ ಬೇಗ ಬಿಡಿಸ್ಬೇಕು.
ಹಾಂ, ಸೊಪ್ಪಿಡ್ಸು ಬಾಯಿ.
ಹೋಗಿ ಬಿಡಿಸಿ ನೀವು.
ಯಾವಾಗಲೂ ಇದೇ ಇವಳ್ದು.
ಅಮ್ಮ ಹಾಗೆ ಎಲ್ಲ ಮಾಡ್ಬೇಕು ಕೆಲಸನ.
ಎಲ್ಲ ಕುತ್ಕೊಂಡು ಹೋಗೋದು.
ಹೋದರೆ ವೀಡಿಯೋ ಯಾರು ಮಾಡ್ತಾರೆ?
ಹ್ಞೂ ಓಹೋ,
ಗಾಯ್ಸ್, ಮೊದಲು ನಮ್ಮಮ್ಮ ಫೋನ್ ನೋಡ್ರೆ ಬೈಯೋರು, ಇವಾಗ ಫೋನ್ ನೋಡು ಅಂತಾರೆ. ಹಿಂಗೆ ಯೂಟ್ಯೂಬ್ ಮಾಡೋದಕ್ಕಾದ್ರೂ ಇದಾದ್ರು ಯೂಸ್ ಆಯಿತು.
ನಾನು ಹೇಳೇ ಇಲ್ಲಪ್ಪ.
ಹಾಂ, ಇನ್ಯಾರು ಹೇಳಿದ್ದು?
ಹೌದಾ?
ಹೌದು.
ನೀನು ಕುತ್ಕೊಂಡು ಹೋದ್ರೆ ನನ್ನ ಕೆಲಸನೇ ಹೇಳಲ್ಲ ನಿಮಗೆ.
ಇನ್ಮೇಲೆ ಏನು ಮಾಡ್ತೀನಿ ಗೊತ್ತಾ? ಒಂದು ಬುಕ್ ತಗೊಂಡು ಸುಮ್ಮನೆ ಹಿಡ್ಕೊಬಿಡ್ತೀನಿ. ಎಲ್ಲೋದ್ರೂ ಬುಕ್ ತೊಗೊಂಡು ಬುಕ್ ತೊಗೊಂಡು ಹೋಯ್ತೀನಿ. ಅವಾಗೇನು ಕೆಲಸ ಇರಲ್ಲ.
ಹ್ಞೂ ಫೇಕ್ ಆಟ ಆಡಬಾರ್ದು.
ಹೌದಾ ಬೇಬಿ? ನೋಡಿ, ಈ ಹುಡುಗಿ ಇಷ್ಟೇ ಕಾಯಿ ಬಿಡಿಸಿರೋದು.
ಹೌದು ಬೇಬಿ.
ಎಷ್ಟನೇ ಕ್ಲಾಸು?
ನಿಮ್ಮ ಡ್ಯಾಡಿ ಕೈಲಿ ಚೆನ್ನಾಗಿ ಉಗಿಸ್ಕೊತೀಯ ಹಂಗೆಲ್ಲ ಮಾತಾಡಿದ್ರೆ. ಈ ಕಣ್ಣೆಂಗೆ ಬಿಡ್ತಾಳೆ. ಯಾಕವ್ವ ನಿದ್ದೆ ಬರ್ತಿದ್ಯಾ? ಪಾಪ ಬುಕ್ಸ್ ಹಿಡ್ದಿಲ್ಲ ಇವತ್ತು.
ಮಧ್ಯಾಹ್ನ ನಿದ್ದೆ ಮಾಡಿಲ್ಲ, ಬುಕ್ಸ್ ಹಿಡಿಯಲ್ಲ ಇವತ್ತು, ಹಾಲಿಡೇ,
ಏಕೆ ಹಾಲಿಡೇ ದಿನ ಬುಕ್ಸು ಹಿಡಿಯಲ್ಲ?
ನೋ ಬುಕ್ಸ್.
ಆಯಿತು,
ಎಕ್ಸಾಮಿಂದ ದಿನನೇ ಓದುವುದರಾಗಿರೋದು.
ಬರೀ ನಿನ್ನ ಬಾಯಲ್ಲಿ ಇದೇನೆ.
ಮಾಮಿ ಇರೋದೇ ತಾನೇ ಹೇಳೋದು,
ಇಂಜಿನಿಯರಿಂಗ್ ಸ್ಟೂಡೆಂಟ್ ಯಾವ ಥರ ಇರಬೇಕಲ್ವಾ?
ನಮ್ಮ ಅಮ್ಮಂತಾರೆ ಹೇಳ್ಬೇಕು. ಲಾ ಲಾ ಲಾ.
ನಂಗೆ ನಿದ್ದೆ ಬರ್ತಾ ಇದೆ,
ಮಲ್ಕೊಳ್ಳಿ
ಬಂದು ಈಗ ಇದು ಮಾಡು ಅಷ್ಟೇ.
ಅಮ್ಮ. ಹಲೋ
ಏ ಸೌಂಡ್ ಎಲ್ಲ ಕೇಳಲ್ಲ, ಬೇಡ.
ನಮ್ಮಮ್ಮ ಎಷ್ಟು ಕಾಲು ಬಿಡಿಸಿದ್ದಾರೆ ಪಾಪ
ಕಾಳು ಬಿಡಿಸಿದ್ದೀನಿ. ಇದ್ರಲ್ಲಿ ತಿರ್ಯಕ್ಕೆ ಮತ್ತೆ ಕಲರ್ ಬಂದಿದೆ ನೋಡಿ.
ನೋಡಿ, ಕಲರ್ಸ್.
ಇರಿ ಒಂದು ನಿಮಿಷ.
ನೋಡು, ಮತ್ತೆ ಇನ್ನೊಂದು ಕಲರ್ ಬಂತು ಇವಾಗ.
ನಂಗೆ ಕಲರ್ ಹುಡ್ಕೋದೇ ಕೆಲಸವೇನು.
ನೋಡಿಲ್ಲಿ ಇವಾಗ ಈಗ ಬೇರೆ ಥರ ಕಲರ್.
ಓ ಮೈ ಗಾಡ್.
ಮತ್ತೆ ಇದೊಂದು ಥರ ಕಲರು, ಪರ್ಪಲ್ಲು, ಇದು ಗ್ರೀನು, ಮತ್ತು ಕ್ರೀಮ್ ಕಲರು, ಮತ್ತು ಇದು light blue, light blue, ಇದು
ಗ್ರೀನು, light purple, ಮಿಕ್ಸ್ ಆಫ್ ಕಲರ್ಸ್.
ಇದು ಲೈಟ್ ಪರ್ಪಲ್.
ಏನಾಯ್ತಲ್ಲ, ಸಖತ್ತಾಗಿದೆ.
ಚೆನ್ನಾಗಿದೆಯಾ? 10 ಥರ ಸಿಕ್ತು ಅನ್ಸುತ್ತೆ.
ನೋಡಿ, ಇಲ್ಲೇ ಗೊತ್ತಾಗ್ತಿದೆ ಎಷ್ಟು ಕಲರ್ಸ್ ಇದೆ ಅಂತ. Different colours.
ನೀನು ಇದ್ರ ಮೇಲೆ ಮಡಗ್ಬಿಟ್ಟು ನಾನು ಎತ್ಕೊ ಬರಕ್ಕೆ ಹಿಂಗೆ ಹೋದೆ, ಮೇಲೆ ಹಿಂಗೆ ಕೂರ್ಸ್ಬಿಟ್ಟಿದೆ, ನಾನು ನೋಡಿಲ್ಲ, ದಡ ನೋಡ್ದದು.
ನೋಡಿ, ದಡಾರ್ ಬಡಾರ್ ಹೊಡ್ದಾಗ ಹೋದ.
ಅಯ್ಯೋ, ಹೊಡ್ದೆ ಹೋದ. ಗೋಡೆ ಹೊತ್ತು ಹಂಗೆ ಮಡಗ್ಬಾರ್ದು, ಹಂಗೆ ಮಡಗ್ತಾರ ಗೋಡೆ ಹೊತ್ತಿಗೆ? ಗೋಡೆ ಹೊತ್ತಿಗೆ ಹಂಗೆ ಮಡಗ್ತಾರ?
ಈಗ ತೂತಾಗ್ಬಿಟ್ಟಿದೆ.
ಯಶೋದಮ್ಮ ಸರಿಯಾಗಿ ಡಬ್ಬುನಲ್ಲಿ ತಟ್ಟೆಗಳಿಡ್ದೆ. ನೋಡಿ ಯಾವ ಥರ ಎರಡು ತಟ್ಟೆ ಒಡೆದೋಗಿದೆ ಅಂತ. ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಟ್ಟೆ. ಇವಾಗ ಡಬ್ಬಿಗಳಿಗೆಲ್ಲ ತುಂಬಿಡಬೇಕು. ಎಷ್ಟು ಕೆಲಸ ಮಾಡಿದ್ರೂ ಇನ್ನೂ ಕೆಲಸ ಬಾಕಿ ಇರುತ್ತೆ. ಈ ಮಾಡ್ತಾನೇ ಇದ್ರೂ ಮುಗಿಯೋದೇ ಇಲ್ಲ, ಯಪ್ಪ ಅನಿಸ್ಬಿಡುತ್ತೆ. ನೋಡಿ ಗೈಸ್, ಎಷ್ಟೊಂದು ಕೆಲಸ ಮಾಡಿದೆ, ಆದ್ರೂ ಕೂಡ ಬೆಳಗ್ಗೆ ಎದ್ದೆ. ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಇವಾಗೆಲ್ಲ ಡಬ್ಬಿಗಳಿಗೆಲ್ಲ ತುಂಬಿ ಇವ್ರನ್ನೆಲ್ಲ ಕಳಿಸ್ಬೇಕು. ಅದು ನಮ್ಮ ಹೆಂಗಸ್ರ ಕೆಲಸಗಳು. ಪಟ ಪಟ ಅಂತ ಫ್ರೂಟ್ಸು ಒಂದು ಡಬ್ಬಿಗೆ ಹಾಕಬೇಕು, ಮತ್ತು ಗೊಜ್ಜುಗಳು ಕೂಡ ಹಾಕಬೇಕು. ದೋಸೆ ಮಾಡಿದ್ದೆ, ಅದು ಕೂಡ ಒಂದು ಡಬ್ಬಿಗೆ ಹಾಕಬೇಕು. ಎಲ್ಲ ಹಾಕಿ ಅವರನ್ನು ಕಳಿಸ್ಬೇಕು. ಇದೇನು ಈ ಥರ ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋದು, ಏನು ಮಾಡಬೇಕು ಅನ್ನೋದೇ ಯೋಚನೆಗಳು ಬಂದುಬಿಡುತ್ತೆ. ಆದರೆ ನಾನು ರಾತ್ರಿಯೇ ರೆಡಿ ಮಾಡಿಕೊಂಡು ನಾವುಗಳು ಇಟ್ಕೋಬೇಕು. ರಾತ್ರಿಯೇ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗನೆ ಎದ್ದ ಕೂಡಲೇ ಬೇಗ ಬೇಗ ಆಗಿಬಿಡುತ್ತೆ ಬ್ರೇಕ್ಫಾಸ್ಟು. ಎಲ್ಲ ಕೆಲಸ ಬೇಗ ಮುಗಿಸ್ದೆ. ಹಾಲನ್ನ ಕಾಯಿಸೋಣ ಅಂತ ಅಂದ್ಬಿಟ್ಟು ತಗೊಂಡು ಒಂದು ಬೋಸಿಗೆ ಹಾಕಿ ಹಾಲು ಕಾಯಿಸ್ತಾ ಇದ್ದೇನೆ. ಅದರಿಂದ ಬಂದ ಕೆನೆನ ನಾನು ಬೆಣ್ಣೆ ಮಾಡ್ತೀನಿ. ಸ್ವಲ್ಪ ಹಳೇದು ಸ್ವಲ್ಪ ಕೆನೆ ಇತ್ತು, ಅದನ್ನು ಇದನ್ನು ಸೇರಿಸ್ಕೊಂಡು ಬೆಣ್ಣೆ ಮಾಡೋಣ ಅಂತಂದ್ಬಿಟ್ಟು ಒಂದು ಜ್ಯೂಸ್ ಜಾರ್ಗೆ ಹಾಕ್ಕೊಂಡು ಇವಾಗ ಬೆಣ್ಣೆ ಮಾಡ್ತಾಯಿದ್ದೀನಿ. ಇವಾಗ ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿ ಬಂದೆ. ಬೆಳಗ್ಗೆನೆ ಸ್ನಾನ ಕೂಡ ಮಾಡಿದ್ದೀನಿ. ಇವಾಗ ಬೆಣ್ಣೆನ ತೆಗೆದು ಇವಾಗ ಶ್ರೀಕೃಷ್ಣನ ಪೂಜೆಗಿಡಬೇಕು. ಹಾಲಲ್ಲಿ ಎಷ್ಟು ಕೆನೆ ಬಂದಿದೆ ಅಂತ ನೋಡಿ. ಇಲ್ಲೂ ಕೂಡ ಕೆನೆ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ, ರೊಟ್ಟಿ ಥರ ಬರ್ತಿದೆ ಕೆನೆ. ಇದನ್ನೆಲ್ಲ ತಗೊಂಡು ನೋಡಿ, ಇಲ್ಲೂ ಕೂಡ ಕೆನೆ.
ಹೇಳಿ. ಇದನ್ನು ಇವಾಗ ಕೆನೆನ ತೆಗೆದು ಜ್ಯೂಸ್ ಜಾರಲ್ಲಿ ರುಬ್ಬಿಟ್ಟು ಇವಾಗ ಶ್ರೀಕೃಷ್ಣನಿಗೆ ಬೆಣ್ಣೆ ಮಾಡಿಡ್ತೀನಿ. ಪೂಜೆ ಇವತ್ತು ಮಾಡಬೇಕಲ್ವಾ, ಅದಕ್ಕೋಸ್ಕರ ಬೆಣ್ಣೆ ಮಾಡಿಬಿಟ್ಟು ಇಡೋದು. ನೋಡಿ ಗೈಸ್, ಎಷ್ಟೊಂದು ಬಂದಿದೆ ಅಂತ. ಈಗ ಎಷ್ಟು ಬರುತ್ತೆ ನೋಡೋಣ. ಇಲ್ಲೂ ಸ್ವಲ್ಪ ಕೆನೆ ಇದೆ, ಎಷ್ಟು ಬರುತ್ತೆ ನೋಡೋಣ. ಈಗ ಒಂದು ಇದಕ್ಕೆ ಸುರ್ಕೊಳ್ಳೋಣ ಒಂದು ಪಾತ್ರೆಗೆ. ಗೈಸ್, ನೋಡ್ಬೋದು ಯಾವ ಥರ ಬೆಣ್ಣೆ ಮಾಡ್ತೀನಿ. ಕೈಯಲ್ಲೇ ಮಾಡ್ತೀನಿ ನಾನು ಬೆಣ್ಣೆನ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಉಂಡೆ ರೀತಿ ಬರುತ್ತೆ. ನೋಡಿ, ಇಲ್ಲಿ ಕೈಯಲ್ಲೇ ಮಾಡಿಬಿಟ್ಟು ನಿಮಗೆ ನಾನು ಉಂಡೆ ಥರ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಜ್ಯೂಸ್ ಜಾರಲ್ಲಿ ನಾನು ಕೆನೆಗಳೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಐಸ್ ವಾಟರ್ ಹಾಕ್ತೀನಿ. ಐಸ್ ನೀರಿರುತ್ತಲ್ಲ, ಅದು ಹಾಕೋಬೋದು. ಇಲ್ಲಾಂದರೆ ಮಾಮೂಲಿ ನೀರನ್ನು ಕೂಡ ನಾವು ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಸುಮ್ಮನೆ ನಾನು ಕೆನೆ ಎಲ್ಲ ವೇಸ್ಟ್ ಮಾಡಲ್ಲ. ಮೊದಲು ಡೈರಿಯಲ್ಲಿ ನಾನು ಆರೆಂಜ್ ಪ್ಯಾಕೆಟ್ ತಗೋತಿದ್ದೆ. ಇವಾಗ ನಾನು ಡೈರಿಯಲ್ಲಿ ತಗೋತಿಲ್ಲ. ಇಲ್ಲೇ ಮನೆ ಹತ್ರ ತಂದು ಕೊಡ್ತಿದ್ದಾರೆ. ಇಲ್ಲೇ ತಂದು ಕೇಳಿದ್ದೀನಿ ಮನೆ ಹತ್ರನೇ. ಅವರು ಹಸು ಕಟ್ಟಿದ್ದಾರೆ, ಅದಕ್ಕೆ ಅವ್ರು ನಮ್ಗೆ ಗೊತ್ತಿರೋರೇನೆ, ಅದಕ್ಕೆ ಅವರೇ ತಂದು ಕೊಡ್ತಿದ್ದಾರೆ. ನೋಡಿ, ಆ ಕೆನೆ ಕೂಡ ನಾನು ಮೊದಲು ಬೆಣ್ಣೆ ಮಾಡ್ತಿದ್ನಲ್ಲ, ಆ ಥರ ಆ ಕೆನೆನ ಕೂಡ ನಾನು ಇವಾಗ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡು ಒಂದು ಬಾಕ್ಸ್ಗೆ ಈಗ ಬೆಣ್ಣೆ ಮಾಡ್ತೀನಿ. ಒಂದು ನಾನೇನು ಮಾಡ್ತೀನಿ ಅಂತಂದರೆ, ಹಾಲು ಕೊಟ್ಟ ತಕ್ಷಣ ಕಾಯಿಸಿಟ್ಬಿಟ್ಟು ನೈಟು ನಾನು ಫ್ರಿಡ್ಜಲ್ಲಿ ಇಡ್ತೀನಿ. ಇಲ್ಲಾಂದರೆ ಹೊರ್ಗಡೆ ಇಟ್ರೂ ಕೂಡ ನಮಗೆ ಕೆನೆ ಬರುತ್ತೆ ಚೆನ್ನಾಗಿ. ನಾನು ಫ್ರಿಡ್ಜಲ್ಲಿ ಇಟ್ರೂ ಕೂಡ ಬರುತ್ತೆ. ನೀವು ಹೊರಗಡೆ ಬೇಕಾದ್ರೆ ಇಟ್ಕೋಬೋದು ಫ್ರಿಡ್ಜ್ ಇಲ್ಲ ಅಂತಂದರೆ. ಈಗ ಪ್ರತಿಯೊಬ್ಬರ ಹತ್ರನೂ ಫ್ರಿಡ್ಜ್ ಇದ್ದೇ ಇರುತ್ತೆ. ಆದರೆ ಇಲ್ಲದಿದ್ದವರು ಕೂಡ ಹೊರಗಡೆನೇ ಇಟ್ಕೊಂಡು ಕೆನೆ ತೆಗಿಬೋದು. ನೋಡಿ ಗೈಸ್, ಇವಾಗ ನಾನು ಕೆನೆ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ಇವಾಗ ನಾನು ಬೆಣ್ಣೆ ಮಾಡ್ತಾಯಿದ್ದೀನಿ. ಇದನ್ನು ತೊಗೊಂಡೋಗಿ ನಾನು ನೋಡಿ ಬೆಣ್ಣೆ ಎಷ್ಟು ದಪ್ಪ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಗೈಸ್, ಉಂಡೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಕೈಯಲ್ಲೇ ನಾನು ಹೀಗೆ ಮಾಡಿಬಿಡ್ತೀನಿ. ಬೆಣ್ಣೆ ಮಾಡಿ ನಾನು ಶ್ರೀಕೃಷ್ಣನಿಗೆ ಇಟ್ಬಿಟ್ಟು ಪೂಜೆ.
ನೋಡಿ ಗೈಸ್, ಈ ಥರ ನೀವು ಕೂಡ ಹಾಲೆಲ್ಲ ಕಾಯಿಸಿ ಕೆನೆ ತಗೊಂಡ್ರೆ ಬೆಣ್ಣೆ ಕೂಡ ಆಗುತ್ತೆ. ನಾನಿವಾಗ ಈ ಬೆಣ್ಣೆನ ಶ್ರೀಕೃಷ್ಣನ ಪೂಜೆಗೆ ಇಟ್ಬಿಟ್ಟು ನಾನು ನಂತರ ಅದನ್ನು ತುಪ್ಪ ಮಾಡ್ಕೋತೀನಿ. ಡೈಲಿ ನನಗೆ ಬೇಕೇ ಬೇಕಲ್ಲ, ಎಲ್ಲರಿಗೂ ಕೂಡ ಬೇಕೇ ಬೇಕು. ಮನೆಯಲ್ಲಿ ದೋಸೆ ಮಾಡಲಿ, ಏನೇ ಮಾಡಿದ್ರೂ ತುಪ್ಪ ಬೇಕಲ್ವ. ನೀವು ಕೂಡ ಈ ವಿಡಿಯೋನ ನೋಡ್ಕೊಂಡು ಮಾಡ್ಕೊಳ್ಳಿ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಕೆನೆ ಎಲ್ಲ ಬಂದರೆ ಎತ್ತಿಟ್ಕೊಂಡು ಆಮೇಲೆ ನೀವು ತುಪ್ಪ ಕಾಯಿಸ್ಕೋಬೋದು.
ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಬೆಣ್ಣೆ.
ನೋಡಿ ಗೈಸ್, ಈ ಥರ ನೀವು ಕೂಡ ಹಾಲೆಲ್ಲ ಕಾಯಿಸಿ ಕೆನೆ ತಗೊಂಡ್ರೆ ಬೆಣ್ಣೆ ಕೂಡ ಆಗುತ್ತೆ. ನಾನಿವಾಗ ಈ ಬೆಣ್ಣೆನ ಶ್ರೀಕೃಷ್ಣನ ಪೂಜೆಗೆ ಇಟ್ಬಿಟ್ಟು ನಾನು ನಂತರ ಅದನ್ನು ತುಪ್ಪ ಮಾಡ್ಕೋತೀನಿ. ಡೈಲಿ ನನಗೆ ಬೇಕೇ ಬೇಕಲ್ಲ, ಎಲ್ಲರಿಗೂ ಕೂಡ ಬೇಕೇ ಬೇಕು. ಮನೆಯಲ್ಲಿ ದೋಸೆ ಮಾಡಲಿ ಏನೇ ಮಾಡಿದ್ರೂ ತುಪ್ಪ ಬೇಕಲ್ವ. ನೀವು ಕೂಡ ಈ ವಿಡಿಯೋನ ನೋಡ್ಕೊಂಡು ಮಾಡ್ಕೊಳ್ಳಿ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಕೆನೆ ಎಲ್ಲ ಬಂದರೆ ಎತ್ತಿಟ್ಕೊಂಡು ಆಮೇಲೆ ನೀವು ತುಪ್ಪ ಕಾಯಿಸ್ಕೋಬೋದು. ಒಂದು ಉಂಡೆ ಬಂದಿದೆ ಬೆಣ್ಣೆ. ಈಗ ನಮಗೆ ಯೂಸ್ ಆಗುತ್ತೆ ಅಲ್ವಾ ಈ ಥರ ಎಲ್ಲ ಮಾಡಿಕೊಂಡ್ರೆ.
ದೇವ್ರ ಮನೆಗೆ ರಂಗೋಲಿ ಸಹ ಹಾಕಿದ್ದೀನಿ. ಇವಾಗ ನಾನು ಶ್ರೀಕೃಷ್ಣನಿಗೆ ಬೆಣ್ಣೆನ ಇಡ್ತಾಯಿದ್ದೀನಿ. ಶ್ರೀಕೃಷ್ಣನಿಗೆ ಪ್ರಸಾದವಾಗಿ ನಾನು ಬೆಣ್ಣೆ ಇಟ್ಟಿದ್ದೀನಿ. ನೋಡಿ, ಲಕ್ಷ್ಮಿನೂ ಸಹ ಅಲಂಕಾರ ಮಾಡಿದ್ದೀನಿ. ಮತ್ತು ಫ್ರೂಟ್ಸು ಸಹ ಇಟ್ಟಿದ್ದೀನಿ. ನಮ್ಮ ಕೃಷ್ಣನಿಗೆ ಹೂ ಸಹ ಕಟ್ಟಿ ಮುಡಿಸ್ಬೇಕು. ಇನ್ನೂ ಸ್ವಲ್ಪ ಇದೆ, ಲೇಟಾಗಿಬಿಟ್ಟಿದೆ ಪೂಜೆಗೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಲಕ್ಷ್ಮಿಗೆ ಮಾತ್ರ ಕಟ್ಟಿದ್ದೀನಿ ಅಷ್ಟೇ.
ನೋಡಿ, ಹೂವಿನಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ. ನಮ್ಮನೆ ಡೈರಿ ಹೂವು ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಗೈಸ್. ಮನೆ ಕೆಲಸ, ಅಮ್ಮ ಮಗಳ ಕ್ವಾಟ್ಲೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.